Hi friends, welcome to Rajini Express. ನಾನು ರಜನಿ. ಅಂದಾಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಭಿನಯಿಸಿರೋ ಡೆವಿಲ್ ಚಿತ್ರ ಡಿಸೆಂಬರ್ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇನ್ನೇನೋ ಒಂದು ತಿಂಗಳು ಬಾಕಿ ಇದೆ. ಕೌಂಟ್ಡೌನ್ ಕೂಡ ಶುರು ಆಗಿದೆ. ಈ ಮಧ್ಯೆ ಡೆವಿಲ್ ಟೀಮ್ ಕಡೆಯಿಂದ ಒಂದು ಗುಡ್ ನ್ಯೂಸ್ ಕೂಡ ಸಿಕ್ಕಿದೆ. ಆಲ್ರೆಡಿ ಫ್ಯಾನ್ಸ್ಗೆ ಗೊತ್ತಿರೋ ಹಾಗೆ ಚಿತ್ರದ ಟೀಸರ್ ಹಾಗೂ ಎರಡು ಸಾಂಗ್ ಬಂದು ಅಭಿಮಾನಿಗಳ ಮನಗೆದ್ದಿದೆ. ಇದೀಗ ಈ ಚಿತ್ರದ ಮೂರನೇ ಹಾಡು ರಿಲೀಸ್ ಆಗ್ತಾ ಇದೆ. ಎಲ್ಲರಿಗೂ ಗೊತ್ತಿತ್ತು, ಆದರೆ ಡೇಟು ಮತ್ತು ಟೈಮಿಂಗ್ಸ್ ಹೇಳಿರಲಿಲ್ಲ. ಇದೀಗ ಡೇಟು ಮತ್ತು ಟೈಮಿಂಗ್ಸ್ನ ರಿವೀಲ್ ಮಾಡಿದ್ದಾರೆ. ಇದೇ ನವೆಂಬರ್ ಹದಿನಾರನೇ ತಾರೀಕು ಭಾನುವಾರ ಮಧ್ಯಾಹ್ನ ಸರಿಯಾಗಿ ಹನ್ನೆರಡು ಗಂಟೆ ಮೂರು ನಿಮಿಷಕ್ಕೆ ಹೊಸ ಸಾಂಗ್ ಕೂಡ ರಿಲೀಸ್ ಆಗ್ತಾ ಇದೆ. ನಿನ್ನೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ವಿಡಿಯೋ ಕೂಡ ಬಿಡುಗಡೆ ಮಾಡಿದರು. ಅದರಲ್ಲಿ ಹೇಳ್ತಾ ಇದ್ರು, ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಡೆವಿಲ್ದು ಜರ್ನಿ ಸ್ಟಾರ್ಟ್ ಆಯಿತು, ಈಗಾಗಲೇ ನಾವು ರಿಲೀಸ್ಗೆ ಬಂದಿದ್ದೀವಿ, ಇನ್ನೊಂದು ತಿಂಗಳು ಮಾತ್ರ ಬಾಕಿ ಇದೆ ಅಂತ. ಸದ್ಯದಲ್ಲೇ ಟ್ರೇಲರ್ ಲಾಂಚ್ ಯಾವಾಗ ನಡೆಯುತ್ತೆ ಅದು ಕೂಡ ಗೊತ್ತಾಗುತ್ತೆ. ಈ ಮಧ್ಯೆ ಡೆವಿಲ್ ಮತ್ತು ದರ್ಶನ್ ಅವ್ರಿಗೆ ಸಂಬಂಧಪಟ್ಟಂತಹ ಒಂದು ಹ್ಯಾಶ್ ಟ್ಯಾಗು ಎಕ್ಸ್ ಅಲಿಯಾಸ್ ಟ್ವಿಟರಲ್ಲಿ ಸಖತ್ ಟ್ರೆಂಡ್ ಆಗ್ತಾ ಇದೆ. ಅದೇನು ಅಂದರೆ hash one month to unleash the devil ಅಂತ. I think ಈ ಹಾಡನ್ನ ಸಖತ್ ಲಕ್ಸುರಿಯಸ್ ಆಗಿ ತೆಗ್ದಿದ್ದಾರೆ ಅಂತ ಅನಿಸುತ್ತೆ. ಅದರ ಜೊತೆಗೆ ಫೈಟಿಂಗು ಕೂಡ ಅದರಲ್ಲಿ ಇರೋ ಹಾಗಿದೆ. ಸೊ ಇದೆಲ್ಲ ನಾವು ತಿಳ್ಕೊಬೇಕು ಅಂದರೆ ಸಂಡೇವರೆಗೂ ವೆಯ್ಟ್ ಮಾಡಬೇಕು. ಗೊತ್ತಿಲ್ಲದೆ ಇರೋರ್ಗೆಲ್ಲರಿಗೂ ಶೇರ್ ಮಾಡಿ, ವಿಷಯನ ಮುಟ್ಟಿಸಿ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.